ನಮಸ್ಕಾರ friends, welcome back to my channel. Udho Udho Yellamma ನಿನ್ ಪಾದಕ್ಕೆ ಉದೋ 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 ಎನ್ನುತ್ತಾ ಭಕ್ತರ ದಂಡೆ ಹರಿದು ಬರುತ್ತೆ ಇಲ್ಲಿ. ನಾವು ಬಂದಿರೋದು ಬೆಳಗಾವಿ ಜಿಲ್ಲೆಯ soudhatthi ತಾಲೂಕಿನ yallammagudda ದೇವಸ್ಥಾನಕ್ಕೆ. ಇಲ್ಲಿನ ಪವಾಡಗಳ ಬಗ್ಗೆ ಹಾಗೆ ಭಂಡಾರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೇನೆ. ಉದೋ ಉದೋ ಎಂದ್ರೇನೆ ಎಲ್ಲ ಭಕ್ತರ ಕಷ್ಟಗಳನ್ನು ಈಡೇರಿಸೋ yallammadeviಯ ಪಾದಕ್ಕೆ ಉದೋ ಎನ್ನುತ್ತಾ, ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ soudhatthi ತಾಲೂಕಿನ yallammagudda ದೇವಸ್ಥಾನದ ನಿರ್ಮಾಣ ಹಂತಕ್ಕಾಗಿ ಎರಡ್ನೂರು ಕೋಟಿ ಅನುದಾನವನ್ನ ಸರ್ಕಾರ ನೀಡಿದೆ. ಸೊ ಹಾಗಾಗಿ ದೇವಸ್ಥಾನದ ನಿರ್ಮಾಣದ ಹಂತ ಸ್ಟಾರ್ಟ್ ಮಾಡ್ತಾರಂತೆ. ಐದು ವರ್ಷಗಳ ಕಾಲ ಇನ್ಮುಂದೆ ದೇವಸ್ಥಾನದಲ್ಲಿ ದೇವಿಯ ದರ್ಶನ ಹೊರಗಡೆಯಿಂದಾನೇ ಮಾತ್ರ ಇರುತ್ತೆ ಅಂತ ಸುದ್ದಿ ಹರಿದಾಡ್ತಾ ಇತ್ತು. ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂತ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು yallammagudda ದೇವಸ್ಥಾನಕ್ಕೆ ಬಂದಿದ್ದೀವಿ. ಐದು ವರ್ಷಗಳ ಕಾಲ yallammagudda ದೇವಸ್ಥಾನದ ಕಾಮಗಾರಿ ನಡೆಯುತ್ತೆ. yallammagudda ದೇವಸ್ಥಾನದಲ್ಲಿ ಸರಿಯಾಗಿ ದರ್ಶನಕ್ಕಾಗಿ ಕ್ಯೂ ಸಿಸ್ಟಮ್ ಸರಿಯಾಗಿ ಇಲ್ಲ. ತಿರುಪತಿಲಿ ಯಾವ ಥರ ಕ್ಯೂ ರೂಮ್ ಸಿಸ್ಟಮ್ ಇದೆಯೋ ಅದೇ ಥರ yallammagudda ದೇವಸ್ಥಾನ ಕೂಡ ನಿರ್ಮಾಣ ಮಾಡ್ತಾರೆ. ಹಾಗೆ ಬಂದಿರೋರಿಗೆ ರೂಮ್ ವ್ಯವಸ್ಥೆ ಕೂಡ ಇಲ್ಲ, ಹಾಗೆ ಊಟದ ವ್ಯವಸ್ಥೆ ಕೂಡ ಮಾಡ್ತಾರಂತೆ. ತುಂಬ ದೂರ ಇದೆ, ಅದರಲ್ಲೂ soudhatthi ಯಲ್ಲಮ್ಮ ಗುಡ್ಡದಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ. ನೋಡಿ, ಬಸ್ಸಲ್ಲಿ ಬರೋರು ದೇವಸ್ಥಾನದವರೆಗೂ ನಡ್ಕೊಂಡೇ ಬರ್ತಾ ಇದ್ದಾರೆ. ಇಲ್ಲಿ ರೂಮ್ಗಳ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ಸ್ವಂತ ಗಾಡಿಗಳನ್ನು ತಗೊಂಡು ಬರೋರೇ ಜಾಸ್ತಿ. ಟ್ರ್ಯಾಕ್ಟರ್ ಕಾರುಗಳಲ್ಲೇ ಬಂದು ಹೋಗ್ತಾರೆ. ಕಾಯಿ ಹಣ್ಣುಗಳನ್ನು ಹಾಗೆ ಹಾರನೂ ಕೂಡ ತಗೊಂಡ್ವಿ. ಹಾಗೆ ಇಲ್ಲಿ ಬಳೆಗಳು ತುಂಬ ಚೆನ್ನಾಗಿರುತ್ತೆ. ಯಲ್ಲಮ್ಮ ಗುಡ್ಡಕ್ಕೆ ಬಂದರೆ ಬಳೆ ತಗೊಳ್ಳದೆ ಹೋಗಲೇಬೇಡಿ. ಯಲ್ಲಮ್ಮನ ಪಾದಕ್ಕೆ ಉದೋ ಎನ್ನುತ್ತಾ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಅತಿ ಹೆಚ್ಚು ಭಕ್ತ ಸಾಗರ ಸೇರುವಂಥ ಸ್ಥಳ yallammagudda ಅಂತ ಹೇಳಬಹುದು. ಕೇವಲ ಜಾತ್ರಾ ಸಮಯದಲ್ಲಿ ಅಷ್ಟೇ ಅಲ್ಲದೆ ಪ್ರತಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆಯಲ್ಲೂ ಭಕ್ತ ಸಾಗರದಿಂದ ಕೂಡಿರುತ್ತೆ. ಹಾಗೆ ದರ್ಶನಕ್ಕಾಗಿ ಐದುನೂರು ರೂಪಾಯಿ ಇತ್ತು. ಇಲ್ಲಿ ಎಡಭಾಗದಲ್ಲಿ ಹರಕೆ ತೀರಿಸ್ಬೇಕಾಗಿರೋರು ಅಂದರೆ ಬೆಳ್ಳಿ ಬಂಗಾರದ ಹರಕೆಗಳನ್ನು ತೀರಿಸೋರು ಇಲ್ಲಿ ಕೊಡಬೇಕು. ನೋಡಿ, ಬಳೆಗಳು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಅಷ್ಟೇ ಅಲ್ಲ, ಯಲ್ಲಮ್ಮ ಗುಡ್ಡದಲ್ಲಿ ಎಲ್ಲ ಕಡೆ ಚೆನ್ನಾಗಿರುತ್ತೆ. ಇದನ್ನು ಯನಗೊಂಡ ಅಂತ ಕರೀತಾರೆ. ಇಲ್ಲಿ ಗುಡ್ಡದ ಅಡಿಯೊಳಗೆ ಒಂದು ನೀರಿನ ಚಿಲುಮೆ ಇದೆ. ಕೇವಲ ಮಳೆಗಾಲದಲ್ಲಿ ಅಷ್ಟೇ ಅಲ್ಲದೆ ಬೇಸಿಗೆ ಕಾಲದಲ್ಲೂ ಕೂಡ ಇಲ್ಲಿ ನೀರಿರುತ್ತೆ.
ಹಾಗೆ ಯನಗೊಂಡ ಪಕ್ಕದಲ್ಲಿ ಪರಶುರಾಮನ ದೇವಸ್ಥಾನ ಇದೆ. ಯನಗೊಂಡದಲ್ಲಿ ಸ್ನಾನ ಮಾಡಿಕೊಂಡು ಪರಶುರಾಮನ ದೇವಸ್ಥಾನಕ್ಕೆ ಬಂದ್ವಿ. ಪರಶುರಾಮನ ದರ್ಶನ ಕೂಡ ಆಯಿತು. ಪರಶುರಾಮನ ದರ್ಶನ ಮಾಡಿಕೊಂಡೇ ನಂತರ ಯಲ್ಲಮ್ಮ ದೇವಿಯ ದರ್ಶನ ಪಡಿಬೇಕು, ಇದು ಇಲ್ಲಿನ ಪದ್ಧತಿ. yallammagudda ದೇವಸ್ಥಾನಕ್ಕೆ ಬರೋರು ಎಲ್ಲರೂ ಕೂಡ ಇದೇ ಥರ ಪದ್ಧತಿ ಪ್ರಕಾರ ನಡೀತಾರೆ. ಹಾಗೆ ಈ ಯಲ್ಲಮ್ಮ ಗುಡ್ಡದಲ್ಲಿ ಪಡ್ಡಲಿಗೆ ತುಂಬಿಸುವ ಪೂಜೆ ಕೂಡ ಇದೆ. ಪದ್ಧತಿ ಇರೋರು ಪಡ್ಡಲಿಗೆ ತುಂಬಿಸ್ತಾರೆ, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ನಮ್ಮನೇಲಿ ಪಡ್ಡಲಿಗೆ ತುಂಬಿಸುವ ಪದ್ಧತಿ ಇಲ್ಲ, ಸೊ ಹಾಗಾಗಿ ದರ್ಶನ ಅಷ್ಟೇ ಮಾಡಿದ್ವಿ. ಹಾಗೆ yallammadevi ದೇವಸ್ಥಾನದ ಭಂಡಾರದ ರಹಸ್ಯ ಹೇಳೋದಾದರೆ, yallammagudda ದೇವಸ್ಥಾನದಲ್ಲಿ ಎಲ್ಲಿ ನೋಡಿದರೂ ಅಲ್ಲಿ ಭಂಡಾರವೇ ಕಾಣಿಸುತ್ತೆ. ಯಲ್ಲಮ್ಮ ಗುಡ್ಡದಲ್ಲಿರುವ ಭಂಡಾರದಲ್ಲಿ ಔಷಧಿಯಾಗಿ ಕೆಲಸ ಮಾಡುತ್ತೆ. ಮೈಗೆ ಭಂಡಾರ ಹಾಕಿದ್ರೆ ರೋಗಗಳು ವಾಸಿಯಾಗುತ್ತೆ. ಯಲ್ಲಮ್ಮ ದೇವಿಗೆ ಇಷ್ಟವಾದ ವಸ್ತು ಅಂದರೆ ಕುಂಕುಮ ಭಂಡಾರವು ಒಂದು. ಯಲ್ಲಮ್ಮ ಗುಡ್ಡದಲ್ಲಿ ಕುಂಕುಮ ಭಂಡಾರವು ಮುತ್ತೈದೆಯ ಸಂಕೇತ ಅಂತ ಹೇಳಬಹುದು. ಆದ್ದರಿಂದ ಪ್ರತಿಯೊಬ್ಬರ ಭಕ್ತರ ಹಣೆಯಲ್ಲಿ ಭಂಡಾರವಿರುತ್ತೆ. soudhatthi ಯಲ್ಲಮ್ಮನ ಜಾತ್ರೆ ಅಂದ್ರೇ ಕುಂಕುಮ ಭಂಡಾರದ ಜಾತ್ರೆ ಅಂತಲೂ ಕರೀತಾರೆ. ಹಾಗೆ ಚಿಟಿಕೆ ಭಂಡಾರವನ್ನು ಕುಡಿಯುವ ನೀರಿನಲ್ಲಿ ಹಾಕಿ ಕುಡಿದ್ರೆ ರೋಗದಿಂದ ಮುಕ್ತರಾಗ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿಯೇ ಈ ಭಂಡಾರವನ್ನು ಮನೆಯಲ್ಲಿ ತಗೊಂಡು ಹೋಗಿ ಔಷಧಿಯಾಗಿ ಉಪಯೋಗಿಸ್ತಾರೆ. ನಾವು ಹೋಗಿದ್ದು ಸೋಮವಾರ ಆಗಿದ್ರಿಂದ ತುಂಬ ರಶ್ ಇರಲಿಲ್ಲ. ನೋಡಿ, ಎಲ್ಲ ಖಾಲಿನೇ ಇದೆ. ನಾವು ಹೋಗಿ ದರ್ಶನಕ್ಕೆ ನಿಂತ್ಕೊಂಡ್ಮೇಲೆ ಹಾಗೆ ತುಂಬಾನೇ ರಶ್ ಆಗ್ತಾ ಬಂತು. ನೋಡಿ, ಎಲ್ಲೆಲ್ಲೂ ಭಂಡಾರವೇ ತುಂಬಿಕೊಂಡಿದೆ. ಒಳಗಡೆ ಕ್ಯಾಮ್ರಾ ಅಲೋ ಇರಲ್ಲ, ಸೊ ಹೊರಗಡೆಯಿಂದಾನೇ ಕ್ಯಾಪ್ಚರ್ ಮಾಡಿಕೊಂಡೆ. ದರ್ಶನಕ್ಕೆ ಬರೋ ಭಕ್ತರೆಲ್ಲ ಕೈಯಲ್ಲಿ ಹಾಕಿರೋ ತಾಯ್ತಗಳು, ಬಳೆಗಳೆಲ್ಲ ಇಲ್ಲೇ ಕಟ್ಟಿ ಹೋಗ್ತಾರೆ. ಈ ಥರ ಬಳೆಗಳನ್ನು ಇಲ್ಲೇ ಬಿಟ್ಟು ಹೋಗೋದು, ತಾಯ್ತಗಳನ್ನು ಕಟ್ಟಿ ಹೋಗೋದು, ಇದನ್ನು ನಿಲ್ಲಿಸಬೇಕು. ಇದರಿಂದನೇ ದೇವಸ್ಥಾನ ಕ್ಲೀನಾಗಿರೋದಿಲ್ಲ. ಒಳಗಡೆ ವಿಡಿಯೋಸ್ ಹಾಗೆ ಫೋಟೋಸ್ ತೆಗಿಯೋಕೆ ಅಲೌ ಇರಲ್ಲ, ಸೊ ಹಾಗಾಗಿ ಹೊರಗಡೆಯಿಂದನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ದೇವಿ ದರ್ಶನ ಕೂಡ ಆಯಿತು. ದೇವಸ್ಥಾನದ ಕಾಮಗಾರಿ ಮುಗಿದ ಮೇಲೆ ಯಾವ ಥರ ಇರುತ್ತೆ ಅಂತ ನೋಡಬೇಕು. ಹಾಗೆ ಕುಂಕುಮ ಭಂಡಾರ ಕೂಡ ಮನೆಯಲ್ಲಿ ಖಾಲಿಯಾಗಿತ್ತು, ಅದನ್ನು ಕೂಡ ತಗೊಂಡ್ವಿ. ಅರ್ಶಿನ ಕುಂಕುಮ ಮತ್ತು ವಿಭೂತಿ ಗಂಧನೂ ಕೂಡ ತಗೊಂಡ್ವಿ. ಸೌದತ್ತಿಯ yallammagudda ದೇವಸ್ಥಾನದ ಲಾಗ್ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮನೆ ದೇವರು yallammadevi ಆಗಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಬಾಯ್.